ಕೊಪ್ಪಳದಲ್ಲಿ ಇಲ್ಲಿ ನೋಡಿ ಒಂದಲ್ಲ ಎರಡಲ್ಲ ಒಂದೇ ಕಡೆ ನೂರಾರು ಜಿಂಕೆ ಗ್ಯಾಂಗ್ ಅಟ್ಯಾಕ್ ರೈತರ ಹೊಲಕ್ಕೆ ನುಗ್ಗಿ ಬೆಳೆಗಳನ್ನು ತಿನ್ನುತ್ತಿರುವ ನೂರಾರು ಜಿಂಕೆಗಳು ಉತ್ತರ ಕರ್ನಾಟಕದ ಎಂಟು ಜಿಲ್ಲೆಗಳ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಈ ಜಿಂಕೆಗಳು ರೈತರ ಹೊಲಕ್ಕೆ ನುಗ್ಗಿ ಬೆಳೆಗಳನ್ನು ತಿನ್ನುತ್ತಿರುವುದು ಈ ಜನಪ್ರತಿನಿಧಿಗಳಿಗೆ ಗೊತ್ತಿದ್ದು ಗೊತ್ತಿಲ್ಲದೆ ಜಾಣ ಕುರುಡರಂತೆ ಎಂಟು ಜಿಲ್ಲೆಯ ಜನಪ್ರತಿನಿಧಿಗಳು ಬೆಳಗಾವಿ ಅಧಿವೇಶನದಲ್ಲಿ ಜಿಂಕೆವನದ ಬಗ್ಗೆ ಒಬ್ಬರು ಧ್ವನಿಯತ್ತದೇ ಇರುವ ಕಾರಣದಿಂದ ಉತ್ತರ ಕರ್ನಾಟಕಕ್ಕೆ ಜಿಂಕೆವನ ಭಾಗ್ಯ ಸಿಕ್ಕಿಲ್ಲ ಅಂತ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಆಗ್ರಹಿಸಿದರು ಈ ವೇಳೆ ತಾಲೂಕಿನ ಎರೆಹಂಚಿನಾಳ ಬಳಿ ಮೂರು ಜಾತಿಯ ಈ ಜಿಂಕೆ ಕಾಡು ಪ್ರಾಣಿಗಳಿಂದ ರೈತರು ಬೆಳೆ ರಕ್ಷಿಸುವಂತೆ ಅರಣ್ಯ ಇಲಾಖೆಗೆ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಜಿಲ್ಲೆಯ ರೈತರು ಎರಡು ಸಾವಿರದ ಒಂಬತ್ತರಿಂದ ಇಲ್ಲಿಯವರೆಗೂ ಮನವಿ ಸಲ್ಲಿಸುತ್ತಾ ಬಂದರೂ ಕೂಡ ಜಿಂಕೆವನ ನಿರ್ಮಾಣ ಮಾಡಿಕೊಡಲು ಯಾರಿಂದಲೂ ಸಾಧ್ಯವಾಗಿಲ್ಲ ಉತ್ತರ ಕರ್ನಾಟಕದ ಎಂಟು ಜಿಲ್ಲೆಗಳ ಜನಪ್ರತಿನಿಧಿಗಳು ಇದ್ದರೂ ಕೂಡ ಜಿಂಕೆವನ ನಿರ್ಮಾಣ ಮಾಡಲು ಬೆಳಗಾವಿ ಅಧಿವೇಶನದಲ್ಲಿ ಒಬ್ಬರು ಶಾಸಕರು ಸಚಿವರು ರೈತರ ಕಷ್ಟಕ್ಕೆ ಧ್ವನಿ ಎತ್ತಿ ಮಾತನಾಡಲಿಲ್ಲ ಎಂಟು ಜಿಲ್ಲೆಗಳ ಜನಪ್ರತಿನಿಧಿಗಳು ಸಚಿವರು ಸದನದಲ್ಲಿ ಏನು ಮಾತನಾಡಿದ್ದಾರೆ ಇವರು ರೈತರಿಗೆ ಒಳ್ಳೆಯದನ್ನ ಮಾಡುವುದನ್ನು ಬಿಟ್ಟು ಇವರು ಎಂಟು ಜಿಲ್ಲೆಯ ರೈತರು ಓಟು ಹಾಕಿ ಆರಿಸಿ ತಂದಿರುವಂತಹ ರೈತರಿಗೆ ಅನ್ಯಾಯ ಮಾಡಿದ್ದಾರೆ ಅಂದರೆ ತಾಲೂಕಿನಲ್ಲಿ ಇಂತಹ ಜನಪ್ರತಿನಿಧಿಗಳು ಇದ್ದರೂ ಕೂಡ ಸತ್ತಂತೆ ಅಂತ ಹಳ್ಳಿಯ ರೈತರಲ್ಲಿ ಪ್ರಶ್ನೆ ವ್ಯಕ್ತವಾಗಿದೆ ರೈತರು ಹೊಲದಾಗ ತಾಂಗ್ಲಾಡ್ತಾವು ತಾಂಗ್ಲಾಡಿದ್ರು ಇವತ್ತು ಸರ್ಕಾರ ಇವತ್ತು ಜಿಂಕವನ್ನು ಮಾಡ್ಬೇಕಂತ ಯಾರಿಗೆ ಇವತ್ತು ಜನಪ್ರತಿನಿಧಿಗೆ ಬಂದಿಲ್ಲ ಇವತ್ತು ಮೂರು ಜಾತಿ ಜಿಂಕೆಗಳು ಇಲ್ಲಿ ತಾಂಗ್ಲಾಡ್ತಾವು ಜಿಂಕಾರ ಕೃಷ್ಣಮುರುಗ ಲಾಂಗ್ ಚಾಪಾರು ಮೂರು ಜಿಂಕೆಗಳು ಇವತ್ತು ವಿಪರೀತ ರೈತರ ಕಡತೈತಿ ಉತ್ತರ ಕರ್ನಾಟಕದ ಬೆಳಗಾವಿ ವೇಸ್ ಅಂದಾಗ ಎಂಟು ಜಿಲ್ಲೆ ಒಂದು ಪ್ರ ಜನಪ್ರತಿನಿಧಿ ಇದ್ರು ಅದಕ್ಕೆ ಜನಿ ಎತ್ತಿಲ್ಲ ಇವರು ಇವರು ಇಷ್ಟು ಎಂಟು ಜಿಲ್ಲೆಯ ಜನಪ್ರತಿನಿಧಿಗಳು ಏನು ಮಾಡ್ತಾರೆ ಇವರು ಇ ಒಬ್ರ ರೈತರ ಬಗ್ಗೆ ಉತ್ತರ ಕರ್ನಾಟಕದ ಬಗ್ಗೆ ಒಬ್ಬರು ದನಿ ಇತ್ತಿಲ್ಲ ಉತ್ತರ ಕರ್ನಾಟಕದ ಏನೋ ಒಂದು ಸಮಸ್ಯೆ ಬಗೆಹರಿಸಲಿಲ್ಲ ಇವತ್ತು ಈಗಲಾದರೂ ಕಾಲ ಮಿಂಚಿಲ್ಲ ಎಂಟು ಜಿಲ್ಲೆಗಳ ಜನಪ್ರತಿನಿಧಿಗಳು ಸೇರಿ ಬೆಂಗಳೂರು ಇದ್ರೊಳಗೆ ಒಂದು ಅಧಿವೇಶ ಇದ್ರೊಳಗೆ ಚರ್ಚೆ ಮಾಡಿ ಒಂದು ಸಭೆ ಮಾಡಿ ಜಿಂಕಿ ವನ ನಿರ್ಮಾಣ ಅಂತ ವ್ಯವಸ್ಥೆ ಆಗ್ಬೇಕು ಓಟು ಹಾಕಿ ಆರಿಸಿ ತಂದಿರುವಂತಹ ತಾಲೂಕಿನ ರೈತರು ಇಂತಹ ಜನಪ್ರತಿನಿಧಿಗಳಿಗೆ ಏನು ಮಾಡಬೇಕು ಗುಡೇನಕಟ್ಟಿ ಗ್ರಾಮದ ರೈತ ಮುಖಂಡರಾದ ಬಸವರಾಜ್ ಯೋಗಪ್ಪನವರು ಆಗ್ರಹಿಸಿದರು ಎಂಟು ಜಿಲ್ಲೆದಾಗ ಜಿಂಕಿಗಳ ಕಾಟ ಮಿತಿಮೀರಿತಿ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಇದಕ್ಕೆ ಗಮನ ಹರಿಸ್ತಲ್ಲ ಅವನು ಓದು ಒಂದು ಅವಕೊಂದು ಒಂದು ತಾಣಾರ ಮಾಡಬೇಕು ಇಲ್ಲ ಅಂತಂದ್ರೆ ಓದು ಅರಣ್ಯಕ್ಕೆ ಬರ್ಬೇಕು ಆ ಕೆಲಸ ಮಾಡೋಲ್ರ ಹೆಂಗ ನಾವು ಮನವಿ ಪದೇ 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 ಮನವಿ ಕೊಡ್ತೀವಿ ಮುಖ್ಯಮಂತ್ರಿ ಹಿಡ್ಕೊಂಡು ಎಲ್ಲರಿಗೂ ಮನವಿ ಕೊಟ್ಟಿದ್ವಿ ಯಾವುದೂ ಅದ್ರ ಬಗ್ಗೆ ಯೋಗ್ಯ ಕ್ರಮ ತಗೊತಾನೆ ಇಲ್ಲ ಸಂಬಂಧಪಟ್ಟ ಈಗ ನೋಡಿರಿ ಸಾಕಷ್ಟು ಅದರ ಅರಣ್ಯ ಇಲಾಖೆಯಿಂದ ಅರಣ್ಯ ಇಲಾಖೆ ಅಂತೇಳಿ ಸಾಕಷ್ಟು ಪರಿಹಾರ ಬಂದಿರತ್ತೆ ಆ ಪರಿಹಾರ ಎಲ್ಲಿ ಇವತ್ತು ಅನ್ನೋದು ಗುರ್ತಾಗೋಲ್ದು ಹಾಂ ಈ ರೀತಿ ಜಿಂಕೆಗಳ ಹಾವಳಿ ಜಾಸ್ತಿ ಆಗ್ಬಿಡುತ್ತೆ ನೋಡ್ರಿ ಅಲ್ಲಿ ಸುಮ್ಮನೆ ಹೊಲ್ ತುಂಬಾನು ಹಾಂ ನಾವು ಯಾರನ್ನ ಕೇಳೋಣ್ರಿ ಸರ್ಕಾರ ಬಿಟ್ರೆ ಆ ರೈತರಿಗೆ ಬರೇ ಬರೇ ಒಂದಲ್ಲ ಒಂದು ಬರೀ ಒಂದಲ್ಲ ಒಂದು ಹಾನಿ ಹಾಕ್ಕೊಂತಾನೆ ಬರತ್ತೆ ಒಮ್ಮೆ ಅತಿವೃಷ್ಟಿಯಾಗಿ ಹಾನಿ ಒಂದು ಮಳಿಯಾಗಿ ಹಾನಿ ಈ ಚಿಗರಿ ಕಾಟದ ಹಾನಿ ಹಿಂಗಾಗಿ ರೈತ ಸಹಾಯಕತನ ರೈತನ ಊಸ್ಬೇಕಂದ್ರೆ ಶೀಘ್ರ ರೈತಗೆ ಯೋಗ್ಯ ಪರಿಹಾರ ಸರ್ಕಾರ ಘೋಷಣೆ ಮಾಡಬೇಕಂತ ಹೇಳಿ ಈಗಲಾದರೂ ಕಾಲ ಮಿಂಚಿಲ್ಲ ಉತ್ತರ ಕರ್ನಾಟಕದ ಎಂಟು ಜಿಲ್ಲೆಗಳ ಜನಪ್ರತಿನಿಧಿಗಳು ಸೇರಿಕೊಂಡು ಬೆಂಗಳೂರು ವಿಧಾನಸೌಧದಲ್ಲಿ ಆದರೂ ಚರ್ಚಿಸಿ ಉತ್ತರ ಕರ್ನಾಟಕದಲ್ಲಿ ಒಂದು ಜಿಂಕೆವನ ನಿರ್ಮಾಣ ಮಾಡಲು ಸರ್ಕಾರ ಮುಂದಾಗಬೇಕು ಅಂತ ಹೇಳಿದರು ಈ ಹಿಂದೆ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರು ಎರಡ್ ಸಾವಿರದ ಹತ್ತರಲ್ಲಿ ಬೆಂಗಳೂರು ಅಧಿವೇಶನದಲ್ಲಿ ಜಿಂಕೆ ಹಾವಳಿಗಾಗಿ ಐವತ್ತು ಲಕ್ಷ ರೂಪಾಯಿ ಅನುದಾನ ಘೋಷಿಸಲಾಗಿತ್ತು ಆದರೆ ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನ ಏನಾಯಿತು ಅಂತ ಉತ್ತರ ಕರ್ನಾಟಕದ ರೈತರ ಪ್ರಶ್ನೆಯಾಗಿದೆ ಜಿಂಕೆಗಳ ಕಾಟಕ್ಕೆ ಉತ್ತರ ಕರ್ನಾಟಕ ಭಾಗದಲ್ಲಿ ಕೊಪ್ಪಳ ರಾಯಚೂರು ಗದಗ ಹಾವೇರಿ ಧಾರವಾಡ ಬಾಗಲಕೋಟೆ ಬಿಜಾಪುರ ಯಾದಗಿರಿ ಸೇರಿದಂತೆ ಉತ್ತರ ಕರ್ನಾಟಕದಲ್ಲಿ ಎಂಟು ಜಿಲ್ಲೆಗಳ ರೈತರು ಏನೆಲ್ಲ ಹರಸಾಹಸ ಪಟ್ಟು ಸರ್ಕಾರಕ್ಕೆ ಮನವಿ ಸಲ್ಲಿಸಿದರೂ ಕೂಡ ಈ ಸರ್ಕಾರದ ಜನಪ್ರತಿನಿಧಿಗಳು ಯಾವ ಜಿಲ್ಲೆಯಲ್ಲೂ ಎಲ್ಲೂ ಕೂಡ ಜಿಂಕೆವನ್ನ ನಿರ್ಮಾಣ ಮಾಡಲಿಲ್ಲ ರೈತರಿಗೆ ಪರಿಹಾರ ಕೊಡಲಿಲ್ಲ ಈ ಸರ್ಕಾರ ರೈತರಿಗೆ ಸೂಕ್ತ ಪರಿಹಾರ ಕೊಡಬೇಕು ಇಲ್ಲವಾದರೆ ಜಿಂಕೆವನ ನಿರ್ಮಾಣ ಮಾಡಬೇಕು ಯಾವುದು ಮಾಡದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ರೈತರಾದ ಶರಣಪ್ಪ ತಿಮ್ಮಾಪುರ ಇವರು ಸರ್ಕಾರಕ್ಕೆ ಆಗ್ರಹಿಸಿದ್ರು ದೊಡ್ಡ ಕಾಟ ಆಗಿ ಬಿಟೈತೆ ರೀ ನಾವು ಇದನ್ನು ಇಟ್ಟು ಏನು ಆಕೈತಿ ಅಂತಂದು ಕಾಯ್ಕೊಂತ ಇಲ್ಲೇ ಹೊಲ್ದಾಗ ಕುಂತೀವ್ರೆ ಇದು ಏನೈತಿ ನಮ್ಗೆ ಅಯ್ಯೋ ಜಿಂಕೆದು ದೊಡ್ಡ ಆವಳೆ ಆಗ್ಬಿಟೈತಿ ಆಮೇಲೆ ಏನೈತಿ ಇದು ಬರ್ತೈತೆ ಯಾವ್ದೋ ಬಿಡ್ತೈತೆ ಯಾವ್ದೋ ಗೊತ್ತಿಲ್ಲ ನಮ್ಗೆ ನಮ್ಗೆ ನಮಗೇನತಿ ಸರ್ಕಾರ ಒಂದು ನಮ್ಗ ಬರ ಪರಿಹಾರ ಕೊಡ್ಬೇಕಾಗಿದೆ ನಾವು ನಿಮ್ಮನ್ನ ಕೇಳ್ಕಂತೀವಿ ನಾವು ನೀವು ನೋಡ್ತಿದ್ದೀರಾ ಇದು ನ್ಯೂಸ್ ಕನ್ನಡ ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ